ಓಕೆ, ಈ ವಿಡಿಯೋ ನಾವೇನು ಮಾಡ್ತಾ ಬರೋಣ ಅಂತಂದರೆ, ನಿಮ್ಮ ಗ್ರಾಮರ್ ಟಾಪಿಕಲ್ಲಿ ಈ ಥರದ ಒಂದು ಕ್ವಶನ್ ಬಂದಿರುತ್ತೆ. ಸೊ ಏನು ಸರ್ ಕ್ವಶನ್ ಅಂತಂದರೆ, change the sentence into an exclamatory sentence ಅಂತೇಳಿ ಕೇಳ್ತಾ ಬಂದಿರ್ತಾರೆ. ಒಂದೊಂದು ಸಾರಿ change the sentence into assertive sentence ಅಂತೇಳಿ ನಿಮ್ಗೇನು ಮಾಡ್ತಾರೆ, ಕ್ವಶನ್ ಕೇಳ್ತಾ ಬರ್ತಾರೆ. ಓಕೆ, ಸೊ ಅಂದರೆ ಏನು ಸರ್ ಇದು ಎಕ್ಸ್ಕ್ಲಾಮೇಟ್ರಿ ಸೆಂಟೆನ್ಸ್ ಅಂದರೆ ಏನು, ಆಮೇಲೆ assertive sentence ಅಂದರೆ ಏನು, ಸರ್ ಸರ್ ಇದೇನು ಸರ್ ಇದು ಏನು ಕ್ವಶನ್ ಇದನ್ನು ಒಂಥರ ಇದೆಯಲ್ಲ ಅಂತಂದರೆ, ಸೊ ನಾನು ಇಲ್ಲಿ ಹೇಳ್ಕೊಡ್ತೀನಿ. ಏನಪ್ಪ ಅಂದರೆ, ಇದು ನಿಮಗೆ ಅಸರ್ಟಿವ್ ಸೆಂಟೆನ್ಸನ್ನು ಕೊಟ್ಟಿದ್ದಾರೆ. assertive sentence ಇದ್ದುದನ್ನು ನೀವೇನು ಮಾಡಬೇಕು, ಎಕ್ಸ್ಕ್ಲಾಮೇಟ್ರಿ ಸೆಂಟೆನ್ಸ್ ಆಗಿ ಕನ್ವರ್ಟ್ ಮಾಡ್ಕೊಂಡು ಬರಿಬೇಕು. ತಿಳಿತಾ ಸರ್? ಏನು ಸರ್ ಇವು ಸೆಂಟೆನ್ಸ್ಗಳು ಏನು ಒಂದು ಗೊತ್ತೇ ಆಗ್ತಿಲ್ಲ ಅಂತಂದರೆ, ಗ್ರಾಮರಲ್ಲಿ ನಿಮ್ಮ ಇಂಗ್ಲೀಷ್ ಗ್ರಾಮರಲ್ಲಿ ಏನು ಮಾಡಿದರೆ ನಾಲ್ಕು ಥರದ ಸೆಂಟೆನ್ಸಸ್ಗಳನ್ನು ರಚನೆ ಮಾಡೋದಕ್ಕೆ ಅವಕಾಶ ಇರುತ್ತೆ. ಓಕೆ ಸರ್, ಯಾವ ಥರ ಸರ್ ಸೆಂಟೆನ್ಸ್ಗಳು ಅಂತಂದರೆ, ಒಂದನೇದು assertive sentence, ಎರಡನೇದು ಇಂಟ್ರಾಗೇಟಿವ್ ಸೆಂಟೆನ್ಸ್, ಮೂರನೇದು ಇಂಪ್ಯಾರೇಟಿವ್ ಸೆಂಟೆನ್ಸ್, ನಾಲ್ಕನೇದು ಎಕ್ಸ್ಕ್ಲಮೇಟ್ರಿ ಸೆಂಟೆನ್ಸ್ ಅಂಥೇಳಿ ಕರಿತಾ ಬರ್ತಾರೆ. ಸರ್ assertive sentence ಅಂತಂದರೆ ಇದಕ್ಕೆ ನಾವು ಸಿಂಪಲ್ ಸೆಂಟೆನ್ಸ್ ಅಂತಲೂ ಕೂಡ ಕರಿತಾ ಬರ್ತೀವಿ, ಹೌದಾ? ಅಂದರೆ ಈ ಸೆಂಟೆನ್ಸ್ನಲ್ಲಿ ಕೇವಲ subject plus verb plus object ಮಾತ್ರ ಇರುತ್ತೆ. ಸೊ ಈ ಥರ ರಚನೆ ಆದಂಥ ಒಂದು ಸೆಂಟೆನ್ಸಿಗೆ ನಾವು assertive sentence ಅಂತೇಳಿ ಕರಿತಾ ಬರ್ತೀವಿ. ಸರ್ ಫಾರ್ ಎಕ್ಸಾಂಪಲ್ ಅಂದರೆ the sky is blue. The sky ಅನ್ನೋದೇನು subject, is ಅನ್ನೋದು ವರ್ಬ್, ಬ್ಲೂ ಅನ್ನೋದೇನು ನಮ್ಮ ಆಬ್ಜೆಕ್ಟ್, ಹೌದಾ? ಆಬ್ಜೆಕ್ಟ್. ಓಕೆ, ಇನ್ನು ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತಂದರೆ ಕ್ವಶನನ್ನು ಕೇಳೋದು. ಯಾವ ಒಂದು ಸೆಂಟೆನ್ಸ್ನಲ್ಲಿ ಕೊನೆಗೆ ಪ್ರಶ್ನಾರ್ಥಕ ಚಿಹ್ನೆಯಿಂದ ಮುಕ್ತಾಯವಾಗಿರುತ್ತಲ್ಲ, ಸೊ ಅಂಥ ಒಂದು ಕ್ವಶನ್ಗೆ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತ ಕರಿತಾ ಬರ್ತಾರೆ. For example, what is your name, how are you, okay, what is your favourite colour, okay. ಅದನ್ನು ನಾವು ಕ್ವಶನ್ ಮಾರ್ಕಿಂದ ಎಂಡ್ ಮಾಡಿದೀವಿ ಅಂದರೆ ಅಂಥ ಒಂದು ಕ್ವಶನ್ಗೆ ಅಥವಾ ಅಂಥ ಒಂದು ಸೆಂಟೆನ್ಸ್ಗೆ ಇಂಟ್ರಾಗೇಟಿವ್ ಸೆಂಟೆನ್ಸ್ ಅಂತೇಳಿ ಕರಿತಾ ಬರ್ತಾರೆ. ಓಕೆ, ಮೂರನೇದು ಇಂಪ್ಯಾರೇಟಿವ್ ಸೆಂಟೆನ್ಸ್. ಇಂಪ್ಯಾರೇಟಿವ್ ಸೆಂಟೆನ್ಸ್ ಅಂತಂದರೆ ಯಾವುದೇ ಒಂದು ಸೆಂಟೆನ್ಸಿನ ಒಳಗೆ ಪ್ರಾರಂಭ ಪದ ವರ್ಬ್ನಿಂದ ಸ್ಟಾರ್ಟ್ ಆಗಿತ್ತು ಅಂತಂದರೆ, ಅಂದರೆ ಕ್ರಿಯಾಪದದಿಂದ ಏನಾದರೂ ಪ್ರಾರಂಭ ಆಗಿತ್ತು ಅಂತಂದರೆ ಅಂಥ ಒಂದು ಸೆಂಟೆನ್ಸಿಗೆ ನಾವು ಇಂಪ್ಯಾರೇಟಿವ್ ಸೆಂಟೆನ್ಸ್ ಅಂತೇಳಿ ಕರಿತಾ ಬರ್ತೀವಿ. For example, close the door. Close ಅನ್ನೋದೇನು ಕ್ರಿಯಾಪದ, ವರ್ಬ್. ಸೊ ಈ ಥರ ಒಂದು ಕ್ರಿಯೆಯಿಂದ ಪ್ರಾರಂಭ ಆಗಿತ್ತು ಅಂತ ಪದಗಳು ಅಂತಂದರೆ ಅದನ್ನು ಇಂಪ್ಯಾರೇಟಿವ್ ಸೆಂಟೆನ್ಸ್ ಅಂತೇಳಿ ಕರಿತಾ ಬರ್ತಾರೆ. ನಾಲ್ಕನೇದು ಎಕ್ಸ್ಕ್ಲಾಮೇಟ್ರಿ ಸೆಂಟೆನ್ಸ್. ಎಕ್ಸ್ಕ್ಲಾಮೇಟ್ರಿ ಅಂತಂದರೆ ನಮ್ಮ ಭಾವನೆಯನ್ನು ವ್ಯಕ್ತಪಡಿಸೋದು, ಹೌದಾ? ಒಂದು ಹೂವು ನೋಡಿದೆ ಅಂದರೆ ಹೂವು ಏನು ಮಸ್ತ್ ಇದೆಯಲ್ಲ ಇದು, ನಮ್ಮ ಭಾವನೆಯನ್ನು ವ್ಯಕ್ತಪಡಿಸು, ಏನು ಮಸ್ತಿದೆ ನೋಡು ಹೂವು, ಈ ಥರ. ಸೊ ಫಾರ್ ಎಕ್ಸಾಂಪಲ್ ಅಂತಂದರೆ What a beautiful sunset. ಈ ಥರ ಭಾವನಾರ್ಥಕ ಚಿಹ್ನೆಯಿಂದ ಏನಾದರೂ ಮುಕ್ತಾಯಗೊಂಡಿತ್ತು ಅಂತಂದರೆ ಅಂಥ ಪದಗಳನ್ನು ಎಕ್ಸ್ಲಾಮೇಟ್ರಿ ಸೆಂಟೆನ್ಸ್ ಅಂತೇಳಿ ಕೇಳ್ತಾ ಬರ್ತಾರೆ. ಓಕೆ, ನಿಮಗೆ ನಿಮ್ಮ tenth ಬೋರ್ಡ್ ಎಕ್ಸಾಮಲ್ಲಿ ಏನಿದೆ ಅಂದರೆ ನಿಮಗೆ ಅಸರ್ಟಿವ್ ಸೆಂಟೆನ್ಸನ್ನು ಕೊಟ್ಟು ಎಕ್ಸ್ಲಾಮೇಟ್ರಿಗೆ ನೀವು ಚೇಂಜ್ ಮಾಡಿ ಬರೀರಿ ಅಂಥೇಳಿ ಕೇಳ್ತಾರೆ. ಇಲ್ಲಾಂದರೆ ಎಕ್ಸ್ಲಾಮೇಟ್ರಿ ಸೆಂಟೆನ್ಸನ್ನು ಕೊಟ್ಟು ಅಸರ್ಟಿವ್ ಸೆಂಟೆನ್ಸ್ಗೆ ನೀವು ಚೇಂಜ್ ಮಾಡಿ ಬರೀರಿ ಅಂಥೇಳಿ ಕೊಡ್ತಾರೆ. ಇದೇನು ಹೆದರುವಂಥದ್ದು ಏನಿಲ್ಲ, ತುಂಬಾ ಈಸಿ ಇದೆ. ಓಕೆ, ವಿತಿನ್ ಹತ್ತರಿಂದ ಹದಿನೈದು ಸೆಕೆಂಡಲ್ಲಿ ನೀವು ಆನ್ಸರ್ ಮಾಡ್ಬೋದು. ಸೊ ಓಕೆ, ಈ ಕ್ಲಾಸಲ್ಲಿ ನಾನು ಏನು ಮಾಡ್ತೀನಿ ಅಂತಂದರೆ assertive sentence into exclamatory sentence, ಹೌದಾ? ಸಾಮಾನ್ಯ ವಾಕ್ಯ ರಚನೆಯಿಂದ ಭಾವನಾತ್ಮಕ ವಾಕ್ಯ ರಚನೆಯನ್ನು ಯಾವ ರೀತಿ ಚೇಂಜ್ ಮಾಡಿ ಬರಿಬೇಕು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ ಈ ಕ್ಲಾಸಲ್ಲಿ. ಮುಂದಿನ ಕ್ಲಾಸಲ್ಲಿ exclamatory sentence into assertive sentence. So ನಿಮ್ಗೆ ಏನು ಮಾಡಿದ್ದಾರೆ ಅಂತಂದರೆ ಒಂದೊಂದು ಕ್ವಶನ್ ಪೇಪರಲ್ಲಿ ಅಸರ್ಟಿವ್ ಸೆಂಟೆನ್ಸನ್ನು ಕೊಟ್ಟು ಎಕ್ಸ್ಲಾಮೇಟ್ರಿ ಮಾಡಿರಿ ಅಂತ ಹೇಳಿ ಕೇಳಿದ್ದಾರೆ. ಒಂದು ಕ್ವಶನ್ ಪೇಪರಲ್ಲಿ ಎಕ್ಸ್ಲಾಮೇಟ್ರಿಯನ್ನು ಕೊಟ್ಬಿಟ್ಟು ಅಸರ್ಟಿವ್ ಮಾಡಿರಿ ಅಂತೇಳಿ ಕೇಳಿದ್ದಾರೆ. ಸೊ ಹಾಗಾಗಿ ನಾನು ಎರಡು ಹೇಳ್ತೀನಿ. ಈ ಕ್ಲಾಸಲ್ಲಿ ಎಕ್ಸ್ಲಾಮೇಟ್ರಿ ಸೆಂಟೆನ್ಸಿಗೆ ಯಾವ ರೀತಿ ನಾವು ಅಸರ್ಟಿವ್ ಸೆಂಟೆನ್ಸನ್ನು ಕನ್ವರ್ಟ್ ಮಾಡಬೇಕು ಅನ್ನೋದನ್ನು ನೋಡ್ತಾ ಬರೋಣ. ಸೊ ನಾ ಅದಕ್ಕಿಂತ ಮುಂಚೆ ಸರ್ ಇದನ್ನು ಮಾಡೋದು ಹೆಂಗೆ ಸರ್, ಇದೇನು ಗೊತ್ತೇನಾಗ್ತಿಲ್ಲ ಅಂದರೆ ನಾನು ನಿಮಗೆ ಒಂದಿಷ್ಟು ರೂಲ್ಸ್ಗಳನ್ನು ಹೇಳ್ತೀನಿ, ಹೌದಾ? ಒಂದಿಷ್ಟು ರೂಲ್ಸ್ಗಳನ್ನು ನಾನು ಹೇಳ್ತೀನಿ. ಸೊ ನಾನಿಲ್ಲಿ ಎಕ್ಸಾಂಪಲನ್ನು ಬರ್ಕೊಂಡೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. It was extremely horror movie. Okay, so ಇದು ಏನಿದೆ question example, it was extremely horror movie ಅಂಥೇಳಿ ಏನಿದೆ ನಿಮ್ಮ ಒಂದು ಎಕ್ಸಾಂಪಲ್ ಇದೆ, ಈ ಥರ ಕೊಟ್ಟಿರ್ತಾರೆ, ಹೌದಾ? ಸೊ ಇದನ್ನು ಏನು ಮಾಡಿರಿ ನೀವು ಎಕ್ಸ್ಲಾಮೇಟ್ರಿ ಮಾಡಿರಿ ಅಂತೇಳಿ ಕೇಳಿದ್ದಾರೆ. ಸೊ ಯಾವ ಸರ್ ಯಾವ ರೀತಿ ಮಾಡೋದು ಅಂತಂದರೆ ಕೊಟ್ಟಂಥ ಸೆಂಟೆನ್ಸಲ್ಲಿ ಕೊನೆಯ ಪದ ಕೊನೆಯ ಪದ ಏನಿದೆ, ನೌನ್ ಇದೇನೋ ಅಥವಾ ಎಡ್ಜೆಕ್ಟಿವ್ ಇದೇನೋ ಅಂಥೇಳಿ ನೀವು ನೋಡ್ಕೋಬೇಕು. ಸರ್ ಏನು ಸರ್ ಇದು ಮತ್ತೆ ನೌನ್ ಅಂದರೆ ಏನು, ಎಡ್ಜೆಕ್ಟಿವ್ ಅಂದರೆ ಏನು ಅಂತಂದರೆ ಯಾವುದೇ ಒಂದು ವ್ಯಕ್ತಿಯ ಹೆಸರಾಗಲಿ, ಆ ಪ್ಲೇಸ್ನ ಹೆಸರಾಗಲಿ, ಹೌದಾ, ವ್ಯಕ್ತಿ ಹೆಸರಾಗಲಿ, ಪ್ಲೇಸ್ನ ಹೆಸರಾಗಲಿ, ಎನಿಮಲ್ಗಳು ಪ್ರಾಣಿಗಳ ಹೆಸರಾಗಲಿ, ಇಂಥವುಗಳಿಂದ ಕೂಡಿತು ಅಂದರೆ ಅವುಗಳಿಗೆ ನಾವು ನೌನ್ ಅಂತೇಳಿ ಕರಿತಾ ಬರ್ತೀವಿ. ಇದು ಎಡ್ಜೆಕ್ಟಿವ್ ಅಂತಂದರೆ ನಾಮ ಪದವನ್ನು ಏನು ಮಾಡಬೇಕು, ಅದು ಗ್ರೇಟ್, ಅದ್ರ ಬಗ್ಗೆ ಹೊಗಳಿರಬೇಕು ಅಥವಾ ಅದ್ರ ಬಗ್ಗೆ ವರ್ಣನೆ ಮಾಡಿತ್ತು ಅಂತಂದರೆ ಅಂಥ ಪದಗಳನ್ನು ಏನು ಮಾಡ್ತೀವಿ ನಾವು ಎಡ್ಜೆಕ್ಟಿವ್ ಅಂತೇಳಿ ಹೇಳ್ತಾ ಬರ್ತೀವಿ. ನೌನ್ ಇತ್ತು ಅಂತಂದರೆ ನೀವು ಚೇಂಜ್ ಮಾಡುವಾಗ what a ಅಂಥೇಳಿ ಸ್ಟಾರ್ಟ್ ಮಾಡಬೇಕು. ಓಕೆ, what a ಅಂಥೇಳಿ ನೀವು ವಾಕ್ಯ ರಚನೆಯನ್ನು ಸ್ಟಾರ್ಟ್ ಮಾಡಬೇಕು. ಒಂದು ವೇಳೆ ಅಡ್ಜೆಕ್ಟಿವ್ ಇತ್ತು ಕೊನೆಗೆ ಅಂತಂದರೆ ಇಲ್ಲಿ ಹೌ ಅಂಥೇಳಿ ನೀವೇನು ಮಾಡಬೇಕು, ವಾಕ್ಯ ರಚನೆಯನ್ನು ಪ್ರಾರಂಭ ಮಾಡಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಈ ಹಾರರ್ ಮೂವಿ ಇದೇನು, it's a adjective. Sir ಹೆಂಗೆ ಸರ್ ಅಡ್ಜೆಕ್ಟಿವ್ ಆಗುತ್ತೆ ಇದು? ಮೂವಿ ಅನ್ನೋದೇನು, ಇದೊಂದು ನೌನ್, ಹೌದಾ? ನಾಮಪದ. ಮೂವಿ, ಫಿಲ್ಮ್ ಅನ್ನೋದು ಏನಪ್ಪ ಅಂದರೆ ಒಂದು ನಾಮಪದ. ಆ ಮೂವಿ ಹೆಂಗಿದೆ, ಹಾರರ್ ಆಗಿದೆ, ಅದ್ರ ಬಗ್ಗೆ ವರ್ಣನೆ ಮಾಡಿದೆ ಇಲ್ಲ ಇದು, ಹೌದಾ? ಮೂವಿ ಹೆಂಗಿದೆ, ಹಾರರ್ ಆಗಿದೆ. ಸೊ ಈ ರೀತಿ ವರ್ಣನೆ ಮಾಡೋದ್ರಿಂದ ಹಾರರ್ ಮೂವಿ ಅನ್ನೋದೇನು, it's a adjective. Okay, so ಆಗಿದ್ಮೇಲೆ ಇದನ್ನು ನಾವು ಅಸರ್ಟಿವಿಂದ ಎಕ್ಸ್ಕ್ಲಾಮೇಟ್ರಿ ಮಾಡುವಾಗ ನಾವು ಏನು ಬಳಸಬೇಕಾಯಿತು, ಹೌವನ್ನು ಬಳಸಬೇಕಾಯಿತು. ಓಕೆ, ಈ ಥರ ಒಂದನೇದಾಯ್ತಾ. ಸೊ ಇನ್ನು ಎರಡನೇದು ಏನು ಸರ್ ಅಂತಂದರೆ, ಈ ವಾಕ್ಯದೊಳಗೆ ಹೆಲ್ಪಿಂಗ್ ವರ್ಬ್ ಎಲ್ಲಿ ಇದೆ ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಹೆಲ್ಪಿಂಗ್ ವರ್ಬ್ಗಳಂತಂದರೆ ಆ್ಯಮ್, is, R, ಆಮೇಲೆ ವಾಸ್, ಆಮೇಲೆ ವರ್, ಇವುಗಳು ಏನು ನಿಮ್ಮ ಹೆಲ್ಪಿಂಗ್ ವರ್ಬ್ಗಳು. ಸೊ ಇವು ಎಲ್ಲಿದೆ ಅನ್ನೋದನ್ನು ನೀವು ಫೈಂಡ್ ಔಟ್ ಮಾಡಬೇಕು. ಎಲ್ಲಿದೆ, ಎಲ್ಲಿಗೆ ವಾಸ್ ಇಲ್ಲಿದೆ. ಸೊ ಎಲ್ಲಿವರೆಗೂ ಹೆಲ್ಪಿಂಗ್ ವರ್ಬ್ ಇದೆಯಲ್ಲ ಅಲ್ಲಿವರೆಗೂ ಪ್ರಾರಂಭದಿಂದ ನೀವೊಂದು ಅಂಡರ್ಲೈನ್ ಹಾಕ್ಕೊಳ್ರಿ. ಪ್ರಾರಂಭದಿಂದ ನೀವೇನು ಮಾಡಿರಿ, ಒಂದು ಅಂಡರ್ಲೈನನ್ನು ಹಾಕಿ. ಓಕೆ, ಎರಡನೇದು. ಸೊ ಮೂರನೇದೇನಪ್ಪ ಅಂದರೆ, ಒಂದು ವಾಕ್ಯದೊಳಗೆ ವೆರಿ ಆಗಲಿ, ಸೋ ಆಗಲಿ, ಎಕ್ಸ್ಟ್ರೀಮ್ಲಿ ಆಗಲಿ, ರಿಯಲಿ ಆಗಲಿ, ಈ ಥರ ಏನು ಉದ್ಗಾರಗಳನ್ನು ನಾವು ಉದ್ಗಾರಗಳನ್ನು ಹೇಳ್ತೀವಲ್ಲ, ಸೊ ಅವುಗಳನ್ನು ಹೊಗಳೋಕ್ಕೋಸ್ಕರ ಬಳಸ್ತೀವಲ್ಲ, ಅಂಥ ಪದಗಳು ಏನಾದರೂ ಇದ್ದು ಅಂತಂದರೆ ಅವುಗಳನ್ನು ನೀವು ಕಾಟ್ ಹೊಡ್ರಿ, ಡಿಲೀಟ್ ಮಾಡಿಬಿಡ್ರಿ, ಹೌದಾ? ಸೊ ಇಲ್ಲಿ ಅಸರ್ಟಿವಲ್ಲಿ ಇದ್ದಾವೆ, ನಾವು ಇಂಪ್ಯಾರಿಟಿವಲ್ಲಿ ಬರೆಯುವಾಗ ಇಂಥವನ್ನು ಬಳಸೋದಿಲ್ಲ, ಡಿಲೀಟ್ ಮಾಡಿಬಿಡ್ತೀವಿ. ಓಕೆ, ಡಿಲೀಟ್ ಮಾಡಿದೀವಿ. ಓಕೆ, ಇನ್ನು ಇನ್ನೇನು ಮಾಡೋಣ ಅಂತಂದರೆ ಕೊನೆಗೆ ಚೇಂಜ್ ಮಾಡ್ಬೇಕಾದ್ರೆ ಒಂದು ಭಾವನಾರ್ಥಕ ಚಿಹ್ನೆಯನ್ನು ನಾವು ಹಾಕಬೇಕು. ಈ ನಾಲ್ಕು ರೂಲ್ಸ್ಗಳು, ಕೇವಲ ನಾಲ್ಕು ರೂಲ್ಸ್ಗಳು. ಸೊ ಇದ್ರ ಪ್ರಕಾರ ನಾವು ಇವಾಗ ಚೇಂಜ್ ಮಾಡೋಣ. ಓಕೆ, ಹಾಗಿದ್ರೆ ಏನು ಹೇಳಿದೆ ನಾನು, ಹಾರರ್ ಮೂವಿ ಇದೇನಾಯಿತು, ಕೊನೆಯ ಪದ ನಾವು ನೌನ್ ಇದ್ದರೆ ನೌನ್ ಇದ್ದರೆ what a ಇಂದ ಸ್ಟಾರ್ಟ್ ಮಾಡಬೇಕು, ಅಡ್ಜೆಕ್ಟಿವ್ ಇದ್ದರೆ ಹೌ ಅಂತೇಳಿ ನಾವು ಸ್ಟಾರ್ಟ್ ಮಾಡಬೇಕಾಗಿತ್ತು. ಇಲ್ಲಿ ಹೌ ಆಗಿರೋದ್ರಿಂದ ನಾನೇನು ಮಾಡ್ತೀನಿ, ಹೌವನ್ನು ನಾನು ಬರಿತೀನಿ. ಸೊ ಇಲ್ಲೇನಿತ್ತು ಬಂತು, ಇಲ್ಲೇನು ಬಂತು, ಹಾರರ್ ಮೂವಿ ಇತ್ತಲ್ಲ, ಸೊ ಅದನ್ನು ವಾಪಸ್ ಇಲ್ಲಿ ನಾನು ಬರ್ಕೊಂಡ್ಬಿಡ್ತೀನಿ. How horror movie ಬರ್ದಾ, ಉಳಿತೇನು. ನೆಕ್ಸ್ಟ್ it was, ನಾನು ಎಲ್ಲಿವರೆಗೂ ಹೆಲ್ಪಿಂಗ್ ವರ್ಬ್ವರೆಗೂ ಅಂಡರ್ಲೈನ್ ಹಾಕಿದ್ನಲ್ಲ, ಅದು ಹೆಂಗಿತ್ತು ಸೇಮ್ ಟು ಸೇಮ್ ಅದನ್ನು ಎತ್ತಿ ಇಲ್ಲಿ ಹಾಕ್ಬಿಟ್ರಿ, it was, ಕೊನೆಗೆ ಈ ಭಾವನಾರ್ಥಕ ಚಿಹ್ನೆ. ಸೊ ಇದು ನಿಮ್ಗೇನಪ್ಪ ಅಂತಂದರೆ ಎಕ್ಸ್ಕ್ಲೈಮೇಟ್ರಿ ಸೆಂಟೆನ್ಸನ್ನು ರೆಡಿ ಮಾಡುವುದು.
ಓಕೆ, ಅಂಡರ್ಸ್ಟ್ಯಾಂಡ್ ಆಯಿತು ಅಂತ ಅನ್ಕೋತೀನಿ. ಸೊ ನಿಮ್ಮ ಬಗ್ಗೆ ನಿಮ್ಗಳಿಗೆ ಇವುಗಳ ಮೇಲೆ ಎಕ್ಸಾಂಪಲನ್ನು ನೀವು ಬಿಡಿಸ್ತಾ ಬಂದರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಓಕೆ, ಸೊ ಇಲ್ಲಿ ನೋಡಿರಿ, ನಾನು ಹೇಳಿದ್ನಲ್ಲ ಈ ಥರ ನಿಮ್ಗೆ ಏನು ಮಾಡಿದ್ದಾರೆ, ಕ್ವಶನನ್ನು ಕೊಟ್ಟಿದ್ದಾರೆ. ಸೊ ನೀವೇನು ಮಾಡಿರಿ ಅಂತ ಹೇಳಿದ್ದಾರೆ ಅವರು, ಚೇಂಜ್ ಇಂಟು ಎಕ್ಸ್ಲಾಮೇಟ್ರಿ ಸೆಂಟೆನ್ಸ್ ಅಂತೇಳಿ. ಸೊ ಫಸ್ಟಿಗೆ ಏನು ಮಾಡಬೇಕು, ಕೊನೆಯ ಪದ ನೌನ್ ಇದೇನೋ ಅಥವಾ ನೌನ್ ಇದೇನೋ ಅಥವಾ ಎಡ್ಜೆಕ್ಟಿವ್ ಇದೇನೋ ಅನ್ನೋದನ್ನು ನೀವು ನೋಡ್ಕೋಬೇಕು. ಹೌದಾ? ಎಡ್ಜೆಕ್ಟ್ ಇದೇನೋ ಅನ್ನೋದನ್ನು ನೀವು ನೋಡ್ಕೋಬೇಕು. ಓಕೆ, ನೌನ್ ಇದ್ದರೆ what a, ಎಡ್ಜೆಕ್ಟ್ ಇತ್ತು ಅಂತಂದರೆ ಹೌ ಅಂತೇಳಿ ಸ್ಟಾರ್ಟ್ ಮಾಡಬೇಕು. ಸೊ ಇಲ್ಲಿ ಎಡ್ಜೆಕ್ಟ್ ಇದೆ, ಸೊ ಹಾಗಾಗಿ ಏನು ಮಾಡೋಣ, ಹೌವನ್ನು ಹಚ್ಕೊಳ್ಳೋಣ. ಸೊ ಎಲ್ಲಿವರೆಗೂ ಅಂಡರ್ಲೈನ್ ಹಾಕಿದ್ದೀನಿ ಇದನ್ನು, ಅ ಹಾರರ್ ಮೂವಿ, ಅದನ್ನು ಕಂಪ್ಲೀಟಾಗಿ ಬರ್ಕೋ, how horror movie. Next ಏನು ಹೇಳಿದೆ ನಾನು, ಎಲ್ಲಿವರೆಗೂ ನಿಮಗೆ ಹೆಲ್ಪಿಂಗ್ ವರ್ಬ್ ಬರುತ್ತಲ್ಲ ಅಲ್ಲಿವರೆಗೂ ಅಂಡರ್ಲೈನನ್ನು ಹಾಕ್ಕೊಳ್ಳಿ. ಆಮೇಲೆ is, so, very, really ಇಂಥ ಪದಗಳು ಬಂದು ಅಂದರೆ ಡಿಲೀಟ್ ಮಾಡಿ ಅಂತ ಹೇಳಿದೆ. ಸೊ ನಾವೇನು ಮಾಡೋಣ, ಇದನ್ನು ಡಿಲೀಟ್ ಮಾಡೋಣ. ಇದನ್ನು ನಾವು ಬರ್ಕೊಂಡಾದ್ಮೇಲೆ ಪ್ರಾರಂಭದಿಂದ ಇದು ಹೆಂಗಿತ್ತು ಹಂಗೆ ಎತ್ತಿ ಇಲ್ಲಿ ಹಾಕ್ಬಿಡೋಣ. It was ಒಂದು ಚಿಹ್ನೆ. ಇದು ನಿಮ್ಮ ಎಕ್ಸ್ಲಾಮೇಟ್ರಿ ಸೆಂಟೆನ್ಸ್. ಓಕೆ, ಸೊ ಇನ್ನು ನೆಕ್ಸ್ಟ್ ನೋಡೋದಾದರೆ Karnataka is a so beautiful tourist place. Okay, ನಾವಿಲ್ಲಿ ಏನು ಮಾಡೋದು ಇವಾಗ ನೆಕ್ಸ್ಟ್ ಪ್ಲೇಸ್, ಪ್ಲೇಸ್ಗಳ ಬಗ್ಗೆ ಹೇಳಿದ್ದಾರೆ ಅಂತಂದರೆ ನಾನು ಇದು ಏನು ಹೇಳಿದೆ, ಇದೊಂದು ನೌನ್ ಅಂತೇಳಿ ನಾನು ಹೇಳಿದ್ದೆ, ಹೌದಾ? ಸೊ ಆಗಿದ್ಮೇಲೆ ನೌನ್ ಆದಮೇಲೆ ನಾವು what A ಅನ್ನೋನ್ನು ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಎರಡನೇದೇನು, ಇದರಲ್ಲಿ ಯಾವುದಾದ್ರೂ so, very, beautiful, really, very, so ಈ ಥರ ಏನಾದ್ರು ಪದಗಳಿದಾವ? ಎಸ್ ಇದ್ದಾವೆ. ಸೊ ಇದೇನು ಕಾಟೋಡಿ. ನೆಕ್ಸ್ಟ್ ಏನು ಹೇಳಿದೆ ನಾನು, ಹೆಲ್ಪಿಂಗ್ ವರ್ಬ್ ಎಲ್ಲಿದೆ, ಈಸ್ ಅನ್ನೋದು ನಮ್ಮ ಹೆಲ್ಪಿಂಗ್ ವರ್ಬ್. ಇಲ್ಲಿವರೆಗೂ ನೀವೇನು ಮಾಡಿರಿ, ಅಂಡರ್ಲೈನನ್ನು ಹಾಕಿ. ಸೊ ಇವಾಗ ನಾವೇನು ಮಾಡೋಣ, ಚೇಂಜ್ ಮಾಡೋಣ. ಓಕೆ, ಸೊ ನೌನ್ ಕರ್ನಾಟಕ ಅನ್ನೋದು ನೌನ್ ಆಗಿರೋದ್ರಿಂದ ನಾನು what a ಅನ್ನೋದನ್ನು ತಗೊಂಡು ಬರ್ತೀನಿ. ಸೊ ಈಗ ಎಲ್ಲಿಂದ ಸೋ ಬ್ಯೂಟಿಫುಲ್ ಟೂರಿಸ್ಟ್ ಪ್ಲೇಸ್ ಇದೆಯಲ್ಲ, ಸೊ ಇದನ್ನು ನಾನು ಏನು ಮಾಡ್ತೀನಿ, ಸೀದಾ ಎತ್ತಿ ಇಲ್ಲಿ ಹಾಕ್ಬಿಡ್ತೀನಿ. What a beautiful tourist place. Okay, ಆಯಿತಾ. ನೆಕ್ಸ್ಟ್ ಉಳಿದಿದ್ದೇನು, ಹೆಲ್ಪಿಂಗ್ ವರ್ಬ್ ಕರ್ನಾಟಕ is ಅನ್ನೋದನ್ನು ಎತ್ತಿ ಇಲ್ಲಿ ಹಾಕ್ಬಿಡ್ತೀನಿ ನಾನು. ಇದು ನಿಮ್ಮ ಏನಪ್ಪ ಅಂತಂದರೆ ಎಕ್ಸ್ಲಾಮೇಟ್ರಿ ಸೆಂಟೆನ್ಸ್. ಓಕೆ, ಮೂರನೇದು ಸರ್, ಮೂರನೇದು ಇದನ್ನು ನೀವೇ ಹೇಳ್ಬೇಕು ಇವಾಗ. ಕ್ವಶನ್ ಏನಿದೆ, this has been a incredible journey. This has been incredible journey. So ಇದು ಏನು, ಇದು ನೌನ್ ಇದೆನಾ ಎಡ್ಜೆಕ್ಟ್ ಇದೆನಾ? Journey. Okay, it's a noun, ಹೌದಾ? ನೌನ್ ಇದೆ. ಸೊ ನಾವು ಜರ್ನಿಗೆ ಏನಂತ ಕರಿ, ಜರ್ನಿ ಇದೆಯಲ್ಲ, ಇದಕ್ಕೆ ನಾವೇನೋ ಹೊಗಳುವಂಥದ್ದು ಏನೋ ಒಂದು ಪದಗಳು ಇಲ್ಲ ಇಲ್ಲಿ. So journey it's a noun. Okay, noun ಆಯಿತಾ. ಆಮೇಲೆ ಇಲ್ಲಿಂದ ನಾವೇನು ಮಾಡೋಣ ಅಂತ ನೆಕ್ಸ್ಟ್ ಏನು ಮಾಡೋಣ, ಹೆಲ್ಪಿಂಗ್ ವರ್ಬ್ ಯಾವುದಿದೆ, ಹೆಲ್ಪಿಂಗ್ ವರ್ಬ್ ಹ್ಯಾಸ್ ಬೀನ್ ಇದೆ. ಸೊ ಹಾಗಾಗಿ ಪ್ರಾರಂಭದಿಂದ ಹ್ಯಾಸ್ ಬೀನ್ವರೆಗೂ ಅಂಡರ್ಲೈನ್ ಹಾಕ್ಕೊಳ್ಳೋಣ, ಹೌದಾ? ಸೊ ಇಲ್ಲಿ ಯಾವುದಾದ್ರೂ ಸೋ, ಆಮೇಲೆ ವೇರಿ, ಆಮೇಲೆ ರಿಯಲಿ ಈ ಪದ ಯಾವೂ ಇಲ್ಲ. ಸೊ ಹಾಗಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಇಲ್ಲಿ ಕೊನೆ ಪದ ನೌನ್ ಆಗಿರೋದ್ರಿಂದ ನಾನು what a ಅಂತ ಸ್ಟಾರ್ಟ್ ಮಾಡ್ತೀನಿ. What a, okay, ಅದಾಯ್ತಾ. Incredible journey, ಅದನ್ನು ನಾನು ಪೂರ್ತಿ ಬರಿತಾ ಬರ್ತೀನಿ, ಇನ್ಕ್ರೆಡಿಬಲ್ ಜರ್ನಿ. ಓಕೆ, ಕೊನೆಗೇನು ಉಳಿತು? This has been. ಇಲ್ಲಿ ಏನು ಮಾಡಿರಿ? This has been, ಇದು ನಿಮ್ಮ ಆನ್ಸರ್. ಓಕೆ, ಇನ್ನು ನೆಕ್ಸ್ಟ್ ಇನ್ನು next the king was very cruel. ರಾಜ ಏನಾಗಿದ್ದಾನೆ? ತುಂಬ ಕ್ರೂರಿಯಾಗಿದ್ದಾನೆ. ಸೊ ಇದನ್ನು ನೀವೇನು ಮಾಡಿರಿ? ಭಾವನೆಗಳ ಮೂಲಕ ಭಾವನಾರ್ಥಕ ವಾಕ್ಯವನ್ನು ರಚನೆ ಮಾಡಿ, ಹೌದಾ? ಏನು ಮಾಡಿರಿ ನೆಕ್ಸ್ಟ್? ಕ್ರೂವೆಲ್, the king ಅನ್ನೋದು ನಾಮಪದ, ಹೌದಾ? ಈ ನಾಮಪದವನ್ನು ಏನು ಮಾಡಿದ್ದಾರೆ? ಹೋ ಏನು ಮಾಡಿದ್ದಾರೆ? ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಕ್ರೂವೆಲ್ ಅದ್ರ ಬಗ್ಗೆ ಹೇಳಿದಾರಲ್ಲ. ಸೊ ಹಾಗಾಗಿ ಕ್ರೂವೆಲ್ ಅನ್ನೋದೇನಿದು? It's a adject. Okay, adject ಆಯಿತು. ಓಕೆ, ಸೊ ಇದು ಎಡ್ಜೆಕ್ಟ್ ಆದಮೇಲೆ ನಾನು ಏನು ಬಳಸಬೇಕು ಅಂತ ಹೇಳಿದೆ? ಹೌ ಬಳಸಿ ಅಂತ ಹೇಳಿದ್ದ. ಸೊ ಹಾಗಾಗಿ ಇಲ್ಲಿ ಹೌ ಇಂದ ಪ್ರಾರಂಭ ಮಾಡಬೇಕು ಅಂತೇಳಿ ಗೊತ್ತಾಯಿತು. ನೆಕ್ಸ್ಟ್ ಎಲ್ಲಿ ಹೆಲ್ಪಿಂಗ್ ವರ್ಬ್ ಎಲ್ಲಿದೆ? ವಾಸ್ ಇಲ್ಲಿದೆ. ಸೊ ಇಲ್ಲಿವರೆಗೂ ನೀವೇನು ಮಾಡಿರಿ? ಅಂಡರ್ಲೈನ್ ಹಾಕಿ. ಮೂರನೇದೇನು? ವೆರಿ, ಸೋ, ರಿಯಲಿ ಇಂಥ ಪದಗಳು ಬಂದರೆ ಕಾಟ್ ಹಾಕಿ. ಓಕೆ, ಕೊನೆಗೆ ಚಿಹ್ನೆಯನ್ನು ಇಡ್ರಿ ಅಂತ ಹೇಳಿದೆ. ಇವು ನಮ್ಮ ನಾಲ್ಕು ರೂಲ್ಸ್ಗಳು. ಓಕೆ, ಸ್ಟಾರ್ಟಿಂಗ್ ನಾವು ಏನು ಮಾಡೋಣ? ಪ್ರಾರಂಭ ಮಾಡೋಣ. How cruel the king was, ಇದು ನಿಮ್ಮ ಆನ್ಸರ್. ಓಕೆ, ಸೊ ನಿಮಗೊಂದು ಇಲ್ಲಿ ನಾವು ಹೋಮ್ವರ್ಕ್ ಕೊಡ್ತೀನಿ. ಏನಪ್ಪ ಅಂತಂದರೆ I felt very sorry for Payal. So ಇದು ಅಸರ್ಟಿವಿಂದ ನೀವೇನು ಏನು ಮಾಡಬೇಕು? ಎಕ್ಸ್ಲಮೇಟ್ರಿಗೆ ನೀವೇನು ಮಾಡಬೇಕು? ಅದನ್ನು ಕನ್ವರ್ಟ್ ಮಾಡಿ ಕಮೆಂಟ್ ಮಾಡಿ ನೀವು ಆನ್ಸರನ್ನು ತಿಳಿಸ್ಬೇಕು. ಸೊ ಇದು ನಿಮ್ಮ assertive sentence to exclamatory sentence. Okay, exclamatory sentence. ಇನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವೇನು ಮಾಡೋಣ ಅಂತಂದರೆ exclamatory exclamatory sentence to assertive sentence ಯಾವ ರೀತಿ ರೆಡಿ ಮಾಡೋದನ್ನು ನೋಡ್ತಾ ಬರೋಣ. ಓಕೆ, ಇದ್ರ ಮೇಲೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಅಥವಾ ಯಾವ್ದಾದ್ರು ಒಂದು ಕ್ವಶನ್ಸ್ ನಿಮಗೆ ಬರ್ತಾ ಇಲ್ಲ ಅಂದರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಹೋಪ್ you understand, ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ ನಾನು. ಓಕೆ, ಏನಾದ್ರು ಡೌಟ್ ಇದ್ದರೆ ನೀವು ಕೇಳ್ತಾ ಬನ್ನಿ.